ಮಾಸ್ತರ್,
ಏನಂತಮ್ಮ?
ಹೆಂಗಾಗಬೇಕಪ್ಪ ದಗದ?
ಹಂಗಾಗಬೇಕತ್ತಮ್ಮ.
ಯಾಕಂದ್ರ ನೋಡ್ರಿ, ನಮ್ಮನ್ನ ಎದರ ಸಂಬಂಧ ಕರೆಸಿರಿ ಅದನ್ನಾರ ಹೇಳ್ರಿ, ಅದ್ರ ಮ್ಯಾಲತ್ ನಾವು ಮಾತಾಡ್ತೇವೆ ಹಿಂದಾಗಡಿ. ಯಾಕಂದ್ರ ಅವ್ರ ಇದೇ ಗೊಬ್ಬರ ಅನ್ನಗಳು ಬಂದ್ರು. ಯಾಕಂದ್ರ ನಾವೇನಟ್ಟು ದೊಡ್ಡ ಶಾನ್ಯಾರು ಅಲ್ಲ.
ಹೌದು.
ನಾವಿಲ್ಲಿ ಜಗದಾಗ ನಿಮ್ಮ ಮುಂದೆ ನಿಂತು ಹಾಡತ್ತೀವಿ ಅಂದ್ರೆ ನಾವು ಏನು ದೊಡ್ಡ ಶಾನ್ಯಾರ ಅಲ್ಲ.
ಹೌದು.
ಯಾಕಂದ್ರ ನಿಮ್ಕಿತ್ರ ನೋಡು ನಾವು ಹೆಂಗಿದ್ದಂಗ ಮಾಸ್ತರ, ಏನೋ ದೈವದ ತೆಳಗಿನ ಪಾದದ ಧೂಳಿದ್ದಂಗ ನಾವು ಸದ್ದ ಈಗ.
ಹೆಂಗಪ್ಪ? ಹೌದು, ಎಲ್ಲಾರು ಐತೆ ಬಂದು ಕೇಳಾಕತ್ತಂದ್ರ ಏನಾಕೈತಿ?
ಯಾಕಂದ್ರ ಮಾಸ್ತರ್ಗಳು ಹೇಳಿ ಹೋದ್ರು, ಅದಕ್ಕೆ ನಾವು ಬ್ಯಾಡ ಅನ್ನಂಗಿಲ್ಲ.
ಹೌದಾ?
ಶೂನ್ಯದ ಆಚೆ ಕಡೆ ಏನಿತ್ತು? ಶೂನ್ಯ ಅಂದ್ರ ಅದ.
ಸುಳ್ಳೈತಿ.
ಯಾಕಂದ್ರ ಸುಳ್ಳೈತಿ, ಅದು ಹೆಣ್ಣು ಅನ್ನಕ ಬರಂಗಿಲ್ಲ, ಗಂಡು ಅನ್ನಕ ಬರಂಗಿಲ್ಲ.
ಹಾ.
ಯಾಕಂದ್ರ ಅದ್ರಾಗ ನಾವು ಗಂಡ ಹೆಣ್ಣ ಮಾಡಿ ತೋರ್ಸ.
ಹಾ, ಖರೆ.
ಯಾಕಂದ್ರ ನೀವು ಹೇಳೋದೆಲ್ಲ ಬರಾಬರಿ ಐತೆ ಸಬದವ್ರ ಕರೆ, ಈಕೆ ಹೇಳೋದು ಒಂದಿಟ್ಟು ಪರಕ್ ಆಗತೈತಿ.
ಹಂಗಪ್ಪ?
ಯಾಕಂದ್ರ ನನಗ ಆಕಿನ ಇಲ್ಲಿ ತಂದ ಕುಸ್ತಿಗೆ ಹಚ್ಚೇರಿ ಅಂದ ಬಳಕ ಅದು ಏನ್ ಮಾಡ್ಬೇಕಾಕೈತಿ ದೈವದವ್ರು ಎಲ್ಲಾರು?
ಹಾ. ಏನ್ ಮಾಡ್ಬೇಕಮ್ಮ?
ಸುಮ್ಮ ಕುಸ್ತಿ ಮುಗಿತಾರ, ಸುಮ್ಮ ನೋಡ್ಕೋತ ಕೊಂಡದಾಟ ನಡಬಾರ್ಕ್ ಹೋಗಿ ಬಿಡಸಾಕ ಬರ್ತೈತಿ ಕುಸ್ತಿ.
ಇಲ್ಲ.
ನೀವು ಮಾತಾಡಿರಿ ದೈವದವ್ರು ಎಲ್ಲಾರು.
ಹಾ.
ಯಾಕಂದ್ರ ಹಂಗೆ ಮಾಡಕ್ ಬರಂಗಿಲ್ಲ. ಕುಸ್ತಿ ಆಡಕ್ಕೆ ಈಗ ಸದ್ದ ಒಂದು ಹೆಣ್ಣ ಒಂದು ಗಂಡ ತರಬೇಕಾದ್ರ ಇಲ್ಲಿ ತಂದು ಟೇಜಿನ ಮೇಲೆ ನಮ್ಮನ್ನಿಬ್ಬರನ್ನು ಕುಸ್ತಿ ಆಡಕ್ಕೆ ಬಿಟ್ಟರೆ ಅಂದ ಬಳಕ ನಡಬಾರಕ ಬಂದು ಬಿಡಿಸೋದಾಗದ ಯಾರು ಮಾಡಬೇಡ್ರಿ, ಕೈ ಮುಗಿದು ಹೇಳ್ತೇನೆ ನಿಮಗೆ.
ಏನ್ ಮಾಡ್ಯಾರಪ್ಪ? ಹಾ. ಹಾ.
ಯಾಕಂದ್ರೆ ಹಂಗೇನ್ ಆಗಂಗಿಲ್ಲ. ಆಕೆ ಏನೈತಿ, ಆಕಿದ್ರಾಗದ ಏನೈತಿ, ಆಕಿನ ಎದರ ಸಂಬಂಧ ತಂದಾರ ಮಾಸ್ತರ?
ಯಾತ್ರ ಸಂಬಂಧ ತಂದಾರಮ್ಮ?
ಮಸಬಿನಾಳ ಹುಡುಗಿನಿಗೆ ಸದಾ ತರಬೇಕಾದ್ರ ಅವ್ವನ ಪಾರ್ಟಿ ಹಿಡ್ಕೊಂಡು ಆಕಿನ ತಂದಾರ.
ಹೌದು.
ಯಾಕಂದ್ರ ಅವ್ರ ಶಕ್ತಿ ಯಾವಲ್ಲಿ ಯಾವಲ್ಲಿ ಹೆಚ್ಚಾಗ್ಯಾಳು, ಎಲ್ಲೆಲ್ಲಿ ಹೆಚ್ಚಾಗ್ಯಾಳು ಅನ್ನುವಂಥದ್ದು ಹೇಳಕ್ಕ ಅವ್ರನ್ನ ತಂದಾರು.
ಹಾ. ಹಾ, ಹೇಳಿ ಹೋಗ್ಯಾರ.
ಅದೇ ನಮ್ಮ ಪರಮಾತ್ಮನಿಂದ ಹಿಡ್ಕೊಂಡು ಮೂಲಸ್ತಂಭ ಹಿಡ್ಕೊಂಡು ನಮ್ಮ ಪರಮಾತ್ಮ ನೀರು ನಿರಾಕಾರ ಆಚೆ ಕಡೆ ನಮ್ಮ ಪರಮಾತ್ಮ ಹೆಂಗಿದ್ದ ಈ ಸೃಷ್ಟಿ ಸಜ್ಜು ಮಾಡಬೇಕಾದ್ರ ಹೆಂಗ್ಯಾಂಗ ಮಾಡ್ಯಾನ ಅನ್ನುವಂಥದ್ದು ಹೇಳಾಕ ಸಂಪದ ಹೇಳಾಕ ನಮ್ಮನಾದ್ರು ತರಿಸ್ಯಾರ.
ಹಾ. ಹಾ. ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ಅವ್ವನ ಹೆಚ್ಚು ಮಾಡೋದು ಆಕಿದೈತಿ, ಅಪ್ಪನ ಹೆಚ್ಚು ಮಾಡೋದು ನಮ್ಮದೈತಿ.
ನಮ್ಮದೈತಿ.
ಯಾಕಂದ್ರ ನಮ್ಮ ಹೆಂಗದಾವ ಮಾಸ್ತರ?
ಹೆಂಗದೌತಮ್ಮ?
ನಮ್ಮ ಎಲ್ಲಾ ತರ ಅಳದ ಬಳಸ್ಯಾಡಿದಕ್ಕನ ಶೌರಿಕೆ ಅಂದಾರ.
ಹೌದು.
ಪುರಾಣಿ ಹಿಡ್ಕೊಂಡು ಏನು ಹೋಗ್ತಾರ ನೋಡು, ಒಂದೊಂದು ಪುರಾಣಿ ಹಿಡ್ಕೊಂಡು ಹೋಗ್ತಿದಾರಂದ್ರ ಅವ್ರಿಗೆ ಏನಂದಾರು?
ಏನಂತಾರಪ್ಪ?
ಅವ್ರಿಗೆ ಡೊಳ್ಳಿನ ಪದ್ದವ್ರು ಅಂತಾರ.
ಹೌದು, ಮಾರ್ಗ ಹಿಡಿದು ಹಾಡ್ತಾರ.
ಮಾರ್ಗ ಹಿಡ್ದು ಹಾಡ್ತಾರೋ ಅವ್ರಿಗೆ ಡೊಳ್ಳಿನ ಪದ್ದವ್ರು ಅಂದಾರು.
ಅಮಕ್ಷದ ಒಬ್ಬರು ಬೆಳೆಸ್ತಾರ,
ಯಾಕಂದ್ರ ಅಮೋಘ ಸಿದ್ಧನ ಒಬ್ಬನ ಬೆಳೆಸ್ತಾರೋ, ಮಾಳಿಂಗರಾಯನ ಒಬ್ಬರು ಬೆಳೆಸ್ತಾರೋ.
ಮಾಳಿಂಗ್ರಾಯನ ಒಬ್ಬನು ಬೆಳೆಸ್ತಾರು.
ಯಾಕಂದ್ರ ಮಾರ್ಗ ಹಿಡಿದು ಹಾಡೋದು ಅವ್ರ ಕಡೆ ಇರ್ತೈತಿ.
ಹೌದು.
ಆ ಡೊಳ್ಳಿನವ್ರಿಗೆ ನೀವು ಯಾವ್ದು ಮಾರ್ಗ ಹಿಡಿದು ಹಾಡಂತೀರ ನೋಡಿ, ಅದನ್ನ ಹಾಡ್ತಾರ ಅವ್ರು. ಯಾಕ?
ಯಾಕಪ್ಪ?
ಅವ್ರು ಹಿಂದ ಟ್ರಂಕ್ ತುಂಬಿಕೊಂಡು ಬಂದಿರ್ತಾರ.
ಹೌದು.
ನಾವೇನ್ ಟ್ರಂಕ್ ತುಂಬಿಕೊಂಡು ಬಂದಿರ್ತವನ?
ಹಾ.
ನಮ್ಮದೇನಿದ್ರು ಇದು ಒಂದ ಟ್ರಂಕ, ಇದಕ್ಕ ನಾವು ಮಾತಾಡವ್ರ.
ಹೌದು.
ನಮ್ಮದೇನು ಹಿಂದೆ ನಾವು ಬ್ಯಾಗ್ ತುಂಬಿಕೊಂಡು ಪುಸ್ತಕ ತರಂಗಿಲ್ಲ, ಏನೇನೋ ತರಂಗಿಲ್ಲ.
ಪುಸ್ತಕದ ಲೆಕ್ಕ
ನಮ್ಮ ಗುರು ನಮಗೆ ಎಷ್ಟು ಬುದ್ಧಿ ಕೊಟ್ಟಾನು, ಎಷ್ಟು ನಾವು ಓದ್ಕೊಂಡೋದು, ಎಷ್ಟು ನಾವು ಶಾನೆ ಆದೆವು, ಆಟ ಮಾತ್ರ ನಾವು ಹೇಳೋರಪ್ಪ.
ಹೌದು.
ಮತ್ ನೀವು ಎಲ್ಲ ಬಿಟ್ಟ ಅದ್ರಾಗ ಆದಿತ್ತು, ಅದ್ರ ಹಿಡ್ಕೊಂಡು ನೀವು ಬರ್ರಿ, ಅಲ್ಲಿ ಯಾವ್ದಿತ್ತು ಇಲ್ಲಿ ಯಾವ್ದಿತ್ತು ಅಂದ್ರೆ ನಮ್ಮ ಕೈಲಿ ನಿಗಲ್ದ ಮಾತ.
ಹಾ.
ಯಾಕಂದ್ರೆ ದೈವದವ್ರ ಎಲ್ಲಾರು ಒಂದೊಂದು ಮಾತು ಕೇಳ್ತಾರೋ, ಮತ್ತ ಅದನ್ನೆಲ್ಲ ಹೇಳ್ಕೊತ ಹೋದೇವು ಅಂದ್ರೆ ಈಕಿದ ಇಲ್ಲೇ ಉಳಿತೈತಿ, ನಾಂದ ನಿಮ್ಮದು ಆಟ ನಡಿತೈತಿ.
ಹಾ. ಹೌದು.
ಹಂಗೇನ ಆಗಂಗಿಲ್ಲ ಅದ.
ಹೌದು.
ಯಾಕಂದ್ರೆ ಇಬ್ರು ಮಂದಿನ ಈಗ ಎರಡು ಪಾಟೆ ತಂದಾರೆ ಅಂದ ಬಳಕ ನೋಡು, ಹೆಚ್ಚು ಮಾಡೋದು ಅವ್ರ ಕಡೆನೂ ಇರ್ತೈತಿ, ಹೆಣ್ಣು ಮಾಡಿ ಹೆಚ್ಚು ಮಾಡೋದು ಅವ್ರ ಕಡೆ ಐತಿ, ಗಂಡು ಹೆಚ್ಚು ಮಾಡೋದು ನಮ್ಮ ಕಡೆ ಐತಿ.
ಹಾ. ಹಾ. ಹೌದು.
ಯಾಕಂದ್ರ ನಾವು ಇಬ್ರು ಒಂದೊಂದು ಕಡೆ ಹೋಗ್ತೀವಿ. ಹೆಂಗ?
ಹೆಂಗಪ್ಪ?
ಯಾಕಂದ್ರ ನಮ್ದ ರಾಮಾಯಣದಾಗೂ ಬರ್ತೈತಿ, ಮಹಾಭಾರತದಾಗೂ ಬರ್ತೈತಿ, ಈ ಕಡೆ ಶಿವಪುರಾಣದಾಗೂ ಬರ್ತೈತಿ, ದೇವಿ ಪುರಾಣದಾಗೂ ಬರ್ತೈತಿ.
ಬರ್ತೈತಿ. ಹೌದು.
ಎಲ್ಲಾ ಪುರಾಣದಾಗ ಅಳೆದು ಬಳಸೋದು ಕೂಡ ಏನಂದಾರು ಶೌರಿಕೆ ಅಂದಾರತ್ತ ನಿಮಗ್ ಮೊದಲ ಹೇಳೇನಿ.
ಹೌದು.
ಯಾಕಂದ್ರ ನನಗ ಆಕಿಗೆ ನಡ್ದತಿಗೆ ಯಾವಾರ.
ಹಾ.
ಯಾಕಂದ್ರ ನೀವೆಲ್ಲ ದುನಿಯಾ ಹೇಳ್ತೀರಿ ಕರೆ, ನಿಮ್ಮ ಬೆನ್ನು ನಾವು ಹತ್ತವ್ರ ಅಲ್ಲಪ್ಪ, ನೀವು ಬೇದ್ರ ಬೇಯ್ರಿ ನಮಗ್.
ಹೌದು.
ಯಾಕಂದ್ರ ಸಬದವ್ರ ಬೆನ್ನು ನಾವು ಹತ್ತವ್ರಲ್ಲ.
ಹಾ.
ಏನು ನಮ್ಮದು ನಡ್ದೈತಿ, ಆಕೆ ಏನು ಹೆಣ್ಣು ಹೆಚ್ಚು ಮಾಡ್ಯಾಳು, ಹೆಣ್ಣು ಹೆಚ್ಚು ಮಾಡ್ಯಾಳ ಆಕೆ ತೋರಿಸ್ಯಾಳ ಅಂದ ಮೇಲತ್ತ ಹೆಣ್ಣು ಕಡಿಮೆ ಮಾಡೋದು ನಮ್ಮ ಕಡೆ ಐತಿ ಯಾವಾರ.
ಏನ್ ಮಾಡ್ಯಾರಪ್ಪ? ಹಾ.
ಹೌದಲ್ಲ ಮಾಸ್ತರ?
ಹೌದ.
ಇನಕತನ ಏನಂದಾಳ ಆಕೆ ಮಸಬಿನಾಳ ಹುಡುಗಿ, ಏ ಭಾಳ ಶಾನೆ ಆಗ್ಯಾರ ಈ ವಾರದಾಗ ನೋಡ್ಲಾ ತಮ್ಮ ಏನು ಮಾಡ್ಯಾಳ, ಒಂದು ತಾಸು ಬರೀ ಮೇಕಪ್ ಮಾಡ್ಕೊಂಡ ಬಂದಾಳ ರೂಮಿನ್ಯಾಗ.
ಏನದಳಪ್ಪ? ಹೆಂಗ? ಹೆಂಗ ಕೂತಾಳ? ಹೌದು.
ಯಾಕಂದ್ರ ಆಕಾರ ಹೆಣ್ಣೈತೆ ಅಂದ ಬಳಕ ಅದಕ್ಕೊಂದು ಬಣ್ಣ ಕೊಟ್ಟಾಗ ಅದು ಆಕಾರ ಆಕೈತಿ.
ಹೌದು.
ಆದ್ರೆ ನಮ್ದೇನು ಹಂಗೈತನ?
ಇಲ್ಲ.
ಯಾವತ್ತಿದ್ರು ನಿರಾಕಾರ ವಸ್ತು, ನಿರ್ಬೈಲು ಸ್ವರೂಪ ವಸ್ತು ಐತಿ.
ಹಾ.
ನಮಗೇನು ಬಣ್ಣ ಕೊಳೆ ಮೇಲೆ ಏನೇನು ಕೊಳೆ ಮೇಲೆ ನಮಗತ್ಲೆ ನೀ ಮಾಡಕ್ ಹೋದೆ ಅಂದ್ರೆ ನಿಂದು ಒಟ್ಟ ನಡೆಯಂಗಿಲ್ಲ.
ಏನು ಕೊಳೆಮಿಲ್ಲ. ನಡೆಯಂಗಿಲ್ಲ. ನಿಮ್ಮ ಎಂತಾವ ನಿಮ್ಮ ಪರಮಾತ್ಮ ಮಾತು ಕೇಳ್ತಾನ.
ಯಾಕಂದ್ರ ತಾಯಿದಿಂದ ಎಲ್ಲ ಹುಟ್ಟೈತಿ ಅಂತ.
ಹಾ.
ಒಟ್ಟ ಅಪ್ಪ ನಾವು ಒಟ್ಟ ನೋಡೇ ಇಲ್ಲ ಈಕೆ ಮಸಬಿನಾಳ ವಿದ್ಯಾ ಅಂತ ಹೇಳ್ತಾರ.
ಗಾಪನ ತಾಯಿನಾಗಿ ಬಂದಳತ್ತ.
ಯಾಕಂದ್ರ ಪ್ರಥಮದಾಗ ಅವ್ವನಿಂದ ಎಲ್ಲ ಆಗೈತಿ, ಅಪ್ಪನ ಒಟ್ಟ ನಾನು ಕೂನಿಲ್ಲ, ಅಪ್ಪನ ಒಟ್ಟ ನಾನು ನೋಡೇ ಇಲ್ಲ ಜಗತ್ತದಾಗ ಅಂತ ಹೇಳ್ತಾಳ ಮಾಸ್ತರ್.
ಹಾ. ಹೌದ, ನಿನ್ನ ಒಟ್ಟ ಈಗ ಹಿಂದೆ ಕೆಡಿ ಹೊಕ್ಕಣತಾಳ.
ಯಾಕಂದ್ರ ಸಬದವ್ರಿಗೊಂದು ಮಾತು ಕೊಡ್ತಾಳತ್ತ, ಇವತ್ತು ಒಟ್ಟ ಅಪ್ಪನ ಮಾಡೋ ಬಿಡಂಗಿಲ್ಲ ಅಂತ ಹೇಳ್ತಾಳ.
ಏನ? ಇಲ್ಲಿ ಜಾತ್ರೆಗೆ, ಆ ಜಾತ್ರೆಗೆ ಬಂದಾಳತ್ತಮ್ಮ.
ಯಾ ಜಾತ್ರೆಗೆ ಬಂದಾಳ ಅನ್ನೋದು ಅದು ಗೊತ್ತಿಲ್ಲ ಆಗೈತಿ.
ಹಾ.
ಯಾಕಂದ್ರ ಭೂತಾಳೇಶ್ವರನ ಜಾತ್ರೆಗೆ ಬರ್ಬೇಕಾದ್ರ ಇಲ್ಲೇ ನಿಮ್ಮ ಅವ್ವನ ಜಾತ್ರೆ ನಡೆದೈತ ಬಂದದೇನು, ಇಲ್ಲಿ ಅಪ್ಪನ ಜಾತ್ರೆ ಬಂದೈತಿ.
ಹಾ. ಇಲ್ಲ.
ಅದನ್ನ ತಿಳ್ಕೊ ಮೊದಲು ಯಾರ ಜಾತ್ರೆಗೆ ಬಂದ ಅನ್ನುವಂಥದ್ದು.
ಹಾ.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ, ಅಪ್ಪ ಇಲ್ದ ಯಾರು ಬರಾಕ ಬರಂಗಿಲ್ಲ.
ಬರಾಕ್ ಬರಂಗಿಲ್ಲ.
ಒಟ್ಟ ಅಪ್ಪನ ನೋಡಿ ಇಲ್ಲ ಅಂತ ಹೇಳ್ತಾಳೆ ಈಗ ಮಸಬಿನಾಳ ವಿದ್ಯಾ.
ಹಾ.
ಆದ್ರೆ ಇನ್ನೊಂದು ವಿಶೇಷವಾದ ಮಾತು ಏನೈತಿ ಸಭದವರಿಗೆಲ್ಲ ಹೇಳ್ತನು.
ಹಾ.
ಯಾಕಂದ್ರ ನೋಡು, ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮ ಬಂದು ನಾವು ಮಾಡತ್ತೀವಿ ಅಂದ ಬಳಕ ಇನ್ನೊಂದು ವಿಶೇಷವಾದ ಮಾತು ಏನೈತಂದ್ರ, ನಾವು ಮೂರು ಮಂದಿ ಮನ್ಯಾಗಿನ ಮಕ್ಕಳು ಇದು.
ಹಾ. ಹೌದು. ಹೌದು.
ಯಾಕಂದ್ರ ಇವರ ನಮ್ಮ ತಂದೆಗಳು, ನಾವ ಇವ್ರು ಮಕ್ಕಳು ನಾವು ಎಲ್ಲ ಮನೆ ಮಂದಿ ನಾವು ಇದೀವು.
ಹೌದು.
ಅದ್ರಾಗ ವಿಶೇಷ ಏನಂದ್ರ ಇವತ್ತು ಮಶೀಬ್ನಾಳದಕ್ಕಿದ ಏನಾಗೈತೆ ತಗದ, ಮಶೀಬ್ನಾಳ ವಿದ್ಯಾನು ಏನು ಮಾಡ್ಯಾಳು, ಅವ್ರ ಅವ್ವನ ಅವ್ರ ಅಪ್ಪನ ಕರ್ಕೊಂಬಂದಾರ ಇವತ್ತಿನ ದಿವಸ.
ಏನಾಗಿತ್ತಮ್ಮ? ಹೌದು.
ಯಾಕಂದ್ರ ನೀ ನಾಗನೂರಾಗ ನಡಿಬೇಕಾದ್ರ ಕಾರ್ಯಕ್ರಮ ಪ್ರಥಮದಾಗ ಅಕ್ಕಿ ವಿದ್ಯಾಸಿರಿ ಸಿಕ್ಕವ್ರನ್ನೆಲ್ಲ ತಗೊಂಡು ಬರ್ತೇಳೆ ಕಾರ್ಯಕ್ರಮನ ಮಾಡಾಕ.
ಹಂಗ ನಡಿಬೇಕು. ಹಾ. ಹೌದು.
ಆದ್ರೆ ಇವತ್ತು ವಿಶೇಷ ಏನು ಮಾಡ್ಯಾಳು, ಅವ್ರ ತಾಯಿನ ಅವ್ರ ತಂದಿನ ಕರ್ಕೊಂಬಂದ.
ಏನ್ ಮಾಡ್ಯಾಳತ್ತಮ್ಮ? ಹಾ.
ಇದ ಒಂದು ವಿಶೇಷವಾದ ಮಾತೈತಿ.
ಹೌದ.
ಇದ್ರಾಗ ವಿದ್ಯಾಶ್ರೀ ಮತ್ ನೀ ಏನ್ ಅಪ್ಪ ತಾಯಿನ ಕರ್ಕೊಂಡ್ ಹಾಡತ್ತಂದ್ರ ನೀ ಏನ್ ಹೆಚ್ಚಿನ ಅಲ್ಲ ಮತ್.
ಹೌದು.
ಯಾಕಂದ್ರ ಅಪ್ಪ ಇಲ್ಲದವ ಏನು ಇಲ್ಲ ಹೇಳ್ತಿ ಅಂದ ಬಳಕ, ಯಾಕಂದ್ರ ಜಗದಾಗ ಅವ್ವನ ನೋಡಿ ನೀ ಅಪ್ಪನ ನೋಡಿಲ್ಲ ಅಂತ ಹೇಳ್ತಿ ಅಂದ ಬಳಕ, ಮಗಲಾಗ ಅಲ್ಲಿ ನಿಮ್ಮ ಅಪ್ಪನ ಕರ್ಕೊಂಡ್ ಹಾಡತಿ, ಅದು ಒಂದಿಟ್ಟು ಅರುವುದಾಗಿರ್ಲಿ.
ಹಾ. ಹಾ. ಹಾ.
ಯಾಕಂದ್ರ ಅಪ್ಪ ಅಲ್ಲಿ ಜಗದಾಗ ಅದಾನ ನೀ ಏನು ಬಂದದಿ?
ಹೌದ. ನೀ ಹೊರಗೆ ಬಂದದಿ.
ಯಾಕಂದ್ರ ಅಪ್ಪ ಅದಾನ ಅಂತೇಳಿ ನೀನು ಜಗ ಎಲ್ಲ ನೋಡಕ್ ಬಂದದಿ.
ಹೌದು.
ಅಪ್ಪನ ಬಿಟ್ರೆ ಏನೂ ಇಲ್ಲ, ಅಪ್ಪನ ಬಿಟ್ರೆ ಅಪ್ಪನದಿಂದನ ಎಲ್ಲ ಐತಿ.
ಹಾ.
ಒಟ್ಟ ಅಪ್ಪನ ಗೊತ್ತಿಲ್ಲ ತಿಳ್ತಾಳ ಮಾಸ್ತರ್.
ಹಾ.
ನಡಿಲಿಪ್ಪ. ಯಾಕಂದ್ರ ನೋಡು, ಸಬದವ್ರು ನಮಗ ನಮಗ ನಡೆದಿತ್ತಂದ್ರ ಅದ ಏನಾಕಿತ್ತು, ಒಂದು ಮಾರ್ಗ ಹಿಡಿದು ನಡೀತಿತ್ತು.
ಹೌದು.
ಈಗ ಅವ್ರ ಮಾಸ್ತರ್ ಬಂದು ಒಂದಿಟ ಮಾತಾಡ್ಯಾರು, ಒಂದಿಟ ಸುದ್ದಿ.
ಹಾ.
ಯಾಕಂದ್ರೆ ಒಂದಿಟ ಕೈಯಾಗ ತಗೋಬೇಕಾದ್ರೆ ಇನ್ನೊಂದಿಟ ಬಿರಿ ಐತದಾಗದು.
ಹೌದ.
ವರವ ಕೊಡ ಬೇಕೋ ಶಂಕರ ನೀನ, ಸಬಲಾಗ ಮಾಡತೇನೋ ಶರಣ. ಸರ್ವ ಜೀವಿಗಳ ಸಾಕಿ ಸಲುವಿದಂತ ತಂದೆ ವನಸವನ. ಸರ್ವ ಜೀವಿಗಳ ಸಾಕಿ ಸಲುವಿದಂತ ತಂದೆ ವನಸವನ. ಇರ್ಲಿ ಮಾಸ್ತರ್.
ಏ ಸರ್ವ ದೇವಿಗಳ ಸಾಗಿ ಸಳಿದಂತ ಸಂಜೀವನಿಸಿದವನ. ವಿಚಾರದಲ್ಲಿ ನಾಮ ಕೀರ್ತನ, ಭಕ್ತರ ನಿಷ್ಠ ಮಾಡಿದ ಪರಿಪೂರ್ಣ. ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಯಾಕಂದ್ರ ಏನ್ ಹೇಳ್ತಾಳ ಮಸಬಿನಾಳ ಹುಡುಗಿ?
ಏನ್ ಹೇಳ್ತಾಳಪ್ಪ?
ಅವ್ವನಿಂದ ಎಲ್ಲ ಆಗೈತತ್ತ, ಅವ್ವನ ಬಿಟ್ರೆ ಏನೂ ಇಲ್ಲತ್ತ.
ಹೌದು.
ಈಕೆ ಹೇಳ್ತಾಳ ಕರೆ, ಇವ್ರ ಅವ್ವ ಏನು ಮಾಡ್ಯಾಳ?
ಏನ್ ಮಾಡ್ಯಾಳಪ್ಪ?
ಮಲ್ಲಮ್ಮ, ಮಲ್ಲಮ್ಮ.
ಹಾ.
ಏನ್ ಮಾಡ್ಯಾಳ ಮಾಸ್ತರ?
ಏನ್ ಮಾಡ್ಯಾಳ ಮಲ್ಲಿಕಾರ್ಜುನ?
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ.
ಹೌದು.
ಯಾಕಂದ್ರ ಈ ಕೇಳ್ತಾಳ ಮಸಬಿನಾಳ ಹುಡುಗಿ, ಕಷ್ಟ ಎಲ್ಲ ದೂರ ಮಾಡಕ್ಕೆ ನಾ ಅದನ್ನೇ ತೀ ಕೇಳ್ತಾಳು.
ಹೌದು.
ಇವರು ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ನನ್ನ ಮಲ್ಲಿಕಾರ್ಜುನ ಅದಾನ.
ಹೌದು.
ಮತ್ ಈಕೆಗೆ ತಿಳಿದಂಗ ಕಾಣಂಗಿಲ್ಲ ನಮ್ಮ ಮಸಬಿನಾಳ ಹುಡುಗಿ.
ಏನ ತಿಳಿದಿಲ್ಲ ತಮ್ಮ.
ಬಾಲಕೃಷ್ಣ ನಾಟ ತಿಳಿದಿಲ್ಲೇನ? ಗೋಪರೆಲ್ಲ ಮಾಡುತ್ತಿದ್ರು ಸ್ನಾನ. ಗೋಲವುದನ ಸಿರಿ ಗಿಡ ಏರಿ ಕುಂತ ಮುಂದ ಕೇಳಲಿಲ್ಲನ. ಯಾಕಂದ್ರ ನನ್ನ ಕೃಷ್ಣ ಪರಮಾತ್ಮ ಏನು ಮಾಡ್ಯಾನ ಮಾಸ್ತರ?
ಹಾ. ಏನ್ ಮಾಡ್ಯಾರ ತಮ್ಮ?
ಇವರು ಗೋಪಿಕಾರ ಎಲ್ಲಾರು ಜಳಕ ಮಾಡ್ತಿದ್ರು.
ಹಾ.
ಜಳಕ ಮಾಡೋ ಟೈಮ್ದಾಗ ನಮ್ಮ ಕೃಷ್ಣ.